ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama, ನಾನು ಮುಮ್ತಾಜ್. ವೀಕ್ಷಕರೇ, ಒಬ್ಬ ತಲೆ ಮಾಸಿರುವಂತಹ ಧರ್ಮಾಂಧ ನನ್ನನ್ನ ಕಮೆಂಟ್ ಮಾಡಿ ಕೆಣಕಿದ್ದಾನೆ. ಈ ಪ್ರಶ್ನೆಯನ್ನ ನಾನು ನೋಡಿದ್ದು ayodhya ಯಲ್ಲಿ ಇದ್ದಾಗ. ಪ್ರಭು ಶ್ರೀರಾಮನ ನೆಲದಲ್ಲಿದ್ದೀನಿ, ಸಹನೆಯನ್ನ ಕಳ್ಕೊಳ್ಳಬಾರ್ದು, ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ಮುಗಿಲಿ, ವಾಪಸ್ ಬಂದ ಮೇಲೆ ಈತನಿಗೆ ಉತ್ತರವನ್ನ ಕೊಡೋಣ ಅಂತ ತಾಳ್ಮೆಯಿಂದ ಕಾದಿದ್ದೆ. ಇವತ್ತು ಈ ಅವಿವೇಕಿ ವಾಟ್ಸಪ್ ಯೂನಿವರ್ಸಿಟಿ ಸ್ಟೂಡೆಂಟ್ಗೆ ಉತ್ತರವನ್ನು ಕೊಡ್ತಾ ಇದ್ದೀನಿ. ಅದಕ್ಕೂ ಮೊದಲು ಅವರ ತಲಹಟೆ ಪ್ರಶ್ನೆ ಏನನ್ನುವಂಥದ್ದನ್ನು ಓದಿ ಹೇಳ್ತೀನಿ ಕೇಳಿ. ಯಾರದ್ದೋ ಮಾತು ಕೇಳಿ ಗರ್ಭಿಣಿ ಹೆಂಡತಿಯನ್ನ ಬಿಟ್ಟಿದ್ದು ಸರಿನಾ? ಅದನ್ನೇ ಈಗಿನ ಕಾಲದಲ್ಲಿ ಮಾಡದಿದ್ರೆ ರಾಮನನ್ನ ಜನ ಬೇರೆಯವರ ಮಾತು ಕೇಳುವಂತಹ ಹಿತ್ತಾಳೆ ಕಿವಿಯನು ಅಂತ ಆಡ್ಕೊಳ್ತಾ ಇದ್ರು. ಆದ್ರೆ ನಮ್ಮ ಜನ ರಾಮನನ್ನ ಮರ್ಯಾದಾ ಪುರುಷೋತ್ತಮ ಅಂತ ಕರೆದು ಅವನ ತಪ್ಪನ್ನ ಮುಚ್ಚಿ ಹಾಕ್ತಾ ಇದ್ದಾರೆ ಅಂತ ಅನಿಸೋದಿಲ್ವಾ? ಇದು ಈ ಅರೆಬೆಂದ ಎಡಬಿಡಂಗಿಯ ಪ್ರಶ್ನೆ. ಒಂದಷ್ಟು ಜನರಿಗೆ ನಾನು ayodhya ಗೆ ಹೋಗಿದ್ದನ್ನ ಡೈಜೆಸ್ಟ್ ಮಾಡ್ಕೊಳ್ಳೋದಕ್ಕಾಗ್ತಾ ಇಲ್ಲ, ಅವರಿಗೆ ನನ್ನನ್ನ ಬೈಯೋದಕ್ಕಾಗ್ತಾ ಇಲ್ಲ. ಅದಕ್ಕೆ ಪ್ರಭು ಶ್ರೀರಾಮನನ್ನ, ಸೀತಾಮಾತೆಯನ್ನ, ರಾಮಾಯಣವನ್ನ ಹೀಯಗಳೆದು ನನ್ನನ್ನ ಕೆಣಕೋದಕ್ಕೆ ನೋಡ್ತಾ ಇದ್ದಾರೆ, ನನ್ನ ಜ್ಞಾನವನ್ನ ಅಳೆಯುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಖಂಡಿತವಾಗ್ಲೂ ಉತ್ತರವನ್ನು ಕೊಡ್ತೀನಿ. ಯಾಕಂದ್ರೆ ಈ ಉತ್ತರ ಏನ್ ಕೊಡ್ತೀನಲ್ಲ ಅದ್ ನಿನಗ್ ಮಾತ್ರ ಅಲ್ಲ, ನಿನ್ನ ತಲೆಯಲ್ಲಿ ರಾಮಾಯಣವನ್ನ ಕೆಟ್ಟ ರೀತಿಯಲ್ಲಿ ತುಂಬಿರುವಂತಹ, ಕೆಟ್ಟದಾಗಿ ವ್ಯಾಖ್ಯಾನ ಮಾಡಿರುವಂತಹ ಅದು ಎಲ್ಲರಿಗೂ ಕೂಡ ರೀಚ್ ಆಗಬೇಕು. ರಾಮಾಯಣ ಓದಿಕೊಳ್ಳದೆ ಉಡಾಫೆಯಿಂದ ಮಾತಾಡುವಂತಹ ಪ್ರತಿ ಒಬ್ಬರಿಗೂ ಕೂಡ ಪ್ರಭು ಶ್ರೀರಾಮನ ವ್ಯಕ್ತಿತ್ವ ಏನು, ಸೀತಾಮಾತೆಯ ವ್ಯಕ್ತಿತ್ವ ಏನನ್ನುವಂಥದ್ದು ತಿಳಿಲೇಬೇಕು. ನೀವು ಹೇಳೋ ಹಾಗೆ ಯಾರದ್ದೋ ಮಾತನ್ನ ಕೇಳಿ ಪ್ರಭು ಶ್ರೀರಾಮ ಗರ್ಭಿಣಿ ಪತ್ನಿಯನ್ನ ಬಿಡ್ಲಿಲ್ಲ, ಹಿಂದೆ ಮುಂದೆ ಯೋಚನೆ ಮಾಡದೆ ಆಕೆಯನ್ನ ಕಾಡಿಗೆ ಕಳಿಸ್ಲಿಲ್ಲ. ಮೂಲ ರಾಮಾಯಣವನ್ನ ಓದಿದವ್ರು ಯಾರು ಕೂಡ ಈ ರೀತಿಯಾಗಿ ಲೂಸ್ ಟಾಕ್ ಅನ್ನ ಮಾಡೋದಿಲ್ಲ, ಆ ಚಾನ್ಸಸ್ ಇರೋದೇ ಇಲ್ಲ. ಪ್ರಭು ಶ್ರೀರಾಮ ಸೀತಾಮಾತೆಯನ್ನ ದೂರ ಮಾಡೋದಕ್ಕೆ ಕಾರಣ ಅವತ್ತಿನ ರಾಜಧರ್ಮ. ರಾಜಧರ್ಮ ಅಂದ್ರೆ ಇವತ್ತಿನ ಸಂವಿಧಾನ ಇದ್ದ ಹಾಗೆ. ನಾವು ಸಂವಿಧಾನಕ್ಕೆ ಗೌರವ ಕೊಡೋದಿಲ್ವಾ? ಅದರ ಪಾಲನೆಯನ್ನ ಮಾಡ್ತಾ ಇದ್ದೀವಿ ತಾನೆ. ಅದೇ ರೀತಿಯಾಗಿ ರಾಜಧರ್ಮದ ಪಾಲನೆ ಆ ಕಾಲದಲ್ಲಿ ಕಡ್ಡಾಯವಾಗಿ ನಡೀತಾ ಇತ್ತು. ನಾನು ರಾಜ ಅಂತ ಮನ್ಸಿಗೆ ಬಂದ ಹಾಗೆ ಮಾಡೋ ಹಾಗೆ ಇರಲಿಲ್ಲ.
ರಾಜರ ಆಳ್ವಿಕೆಯಲ್ಲಿ ಕೂಡ ಡೆಮಾಕ್ರಸಿ ಅನ್ನುವಂಥದ್ದಕ್ಕೆ ಬೆಲೆ ಇರ್ತಾ ಇತ್ತು. ಆ ಕಾಲದಲ್ಲಿ ಕೂಡ ರಾಜ ಮಂತ್ರಿಮಂಡಲದ ಸಲಹೆ, ಅದೇ ರೀತಿ ಸೂಚನೆಗಳನ್ನು ತಗೋತಾ ಇದ್ದ, ಪ್ರಜೆಗಳ ಅಭಿಪ್ರಾಯವನ್ನ ಸಂಗ್ರಹ ಮಾಡ್ತಾ ಇದ್ದ. ರಾಜನಿಗೆ 8 ಮಂತ್ರಿಗಳ ಮಂತ್ರಿಮಂಡಲ ಇರ್ತಾ ಇತ್ತು. ಆ ಮಂತ್ರಿಮಂಡಲದ ಕೆಳಗೆ ಕುಲ ನಾಯಕರು, ಕುಲ ಮುಖ್ಯರು, ಬೇರೆ ಬೇರೆ ಕುಲದ ಎಲೆಕ್ಟೆಡ್ ಲೀಡರ್ಸ್ ಇರ್ತಾ ಇದ್ರು. ಅವರೆಲ್ಲರ ಅಭಿಪ್ರಾಯವನ್ನ ತಗೊಂಡು ಅವರೆಲ್ಲರ ಜೊತೆ ಚರ್ಚೆಯನ್ನ ಮಾಡಿ, ಅದರ ಜೊತೆಗೆ ಗೂಢಾಚಾರಿಗಳ ಮೂಲಕ ಜನಾಭಿಪ್ರಾಯವನ್ನ ಸಂಗ್ರಹ ಮಾಡಿ ಅದರ ಪ್ರಕಾರನೇ ರಾಜ್ಯವನ್ನ ಆಳ್ಬೇಕಾಗಿತ್ತು ಒಬ್ಬ ರಾಜ. ಅರಬ್ನ ಶೇಖಗಳ ತರ ನಾನು ರಾಜ, ನಾನು ಏನು ಬೇಕಾದ್ರೂ ಮಾಡ್ತೀನಿ ಅನ್ನುವಂಥ ಧೋರಣೆಯಲ್ಲಿ ಸನಾತನ ಧರ್ಮವನ್ನ ಪಾಲನೆ ಮಾಡುವಂಥ ರಾಜ ನಡ್ಕೊಳ್ತಾ ಇರಲಿಲ್ಲ. ಅದು ನಮ್ಮ ರಾಜಧರ್ಮ ಆಗಿರ್ಲಿಲ್ಲ. ತಾನು ಎಷ್ಟೇ ಸಾರ್ವಭೌಮ ಆದ್ರೂ ಕೂಡ ಹಿಟ್ಲರ್ ರೂಲ್ ಅನ್ನು ಮಾಡುವ ಹಾಗೆ ಇರಲಿಲ್ಲ. ಮಂತ್ರಿಮಂಡಲ ಹಾಗೆ ಜನಾಭಿಪ್ರಾಯದ ಮೇಲೇನೆ ನಿರ್ಧಾರವನ್ನ ತಗೋಬೇಕಾಗಿತ್ತು. ಇಲ್ಲಿ ಪ್ರಭು ಶ್ರೀರಾಮ ಪಾಲಿಸಿದ್ದು ಕೂಡ ಆ ರಾಜಧರ್ಮವನ್ನೇ. ಇಡೀ ayodhya ಯಲ್ಲಿ, ಅರಮನೆಯಲ್ಲಿ, ಬೀದಿ ಬೀದಿಗಳಲ್ಲಿ, ಊರು ಊರುಗಳಲ್ಲಿ, ಅಂಗಡಿಗಳಲ್ಲಿ, ಎಲ್ಲ ಕಡೆ, ಎಲ್ಲ ಕುಲದ ಎಲ್ಲ ಪ್ರಮುಖರ ಬಾಯಲ್ಲಿ ಸೀತಾಮಾತೆ ಬಗ್ಗೆ ಒಳ್ಳೆ ಅಭಿಪ್ರಾಯದ ಮಾತುಗಳೇ ಬರ್ತಾ ಇರಲಿಲ್ಲ. ಅವ್ರು ಯಾರಿಗೂ ಕೂಡ ಸೀತಾಮಾತೆ ರಾಣಿ ಆಗಿರುವಂಥದ್ದನ್ನು ಒಪ್ಕೊಳ್ಳೋದಕ್ಕೆ ಇಷ್ಟ ಇರೋದಿಲ್ಲ. ಇಡೀ ರಾಜ್ಯಕ್ಕೆ ಸೀತಾಮಾತೆಯ ಚಾರಿತ್ರ್ಯದ ಬಗ್ಗೆ ಸಂಶಯ ಇರುತ್ತೆ. ರಾವಣನ ಸರಿಯಲ್ಲಿ ಅಂತಹ ಕೆಟ್ಟ ಮನುಷ್ಯನ ಬಂಧನದಲ್ಲಿ 10 ತಿಂಗಳಿದ್ದಾಳೆ, ಅವಳನ್ನ ರಾವಣ ದುರ್ಬಳಕೆ ಮಾಡದೆ ಇರ್ತಾನ? ಆಕೆಯ ಶೀಲದ ಬಗ್ಗೆ ನಮಗೆ ಅನುಮಾನ ಇದೆ. ಅಂಥವಳು ನಮಗೆ ರಾಣಿಯಾಗಿರೋದು ಬೇಡ ಅನ್ನುವಂಥದ್ದು ಇಡೀ ರಾಜ್ಯದ ಜನಾಭಿಪ್ರಾಯ ಆಗಿರುತ್ತೆ. ಪ್ರಭು ಶ್ರೀರಾಮನ ಬಗ್ಗೆ ಅಪಾರ ಪ್ರೀತಿ, ಅಪಾರ ಗೌರವ ಇರೋದ್ರಿಂದ ಪ್ರಭು ಶ್ರೀರಾಮನಿಗೆ ನೋವಾಗಬಾರ್ದು ಅನ್ನುವಂಥ ಉದ್ದೇಶದಿಂದ ಅವ್ರು ಯಾರು ಕೂಡ ಮುಕ್ತವಾಗಿ ತಮ್ಮ ಅಸಮಾಧಾನವನ್ನ ಹೇಳ್ಕೊಳ್ತಾ ಇರೋದಿಲ್ಲ. ಆದ್ರೆ ಇಡೀ ರಾಜ್ಯದಲ್ಲಿ ಈ ವಿಚಾರದ ಬಗ್ಗೆ ಗುಸುಗುಸು ನಡೀತಾನೆ ಇರತ್ತೆ, ಚರ್ಚೆಗೆ ಗ್ರಾಸವಾಗಿರತ್ತೆ. ಇದು ಪ್ರಭು ಶ್ರೀರಾಮನಿಗೆ ತನ್ನ ಆಪ್ತ ಗೂಢಚಾರಿಗಳ ಮೂಲಕ ಗೊತ್ತಾಗತ್ತೆ.
ಪ್ರಭು ಶ್ರೀರಾಮನಿಗೆ ಭದ್ರ ಅನ್ನುವಂಥ ಹೆಸರಿನ ಅತ್ಯಂತ ಆಪ್ತ ಗೂಢಚಾರಿ ಇರ್ತಾನೆ. ಅಷ್ಟೇ ಅಲ್ಲ, ಪ್ರಭು ಶ್ರೀರಾಮನಿಗೆ ಒಟ್ಟು 8 ಜನ ತುಂಬಾ ಅಂದ್ರೆ ತುಂಬಾ ಆತ್ಮೀಯ ಗೆಳೆಯರಿರ್ತಾರೆ. ರಾಜ್ಯದ ಹಿತಕ್ಕಾಗಿ, ಪ್ರಭು ಶ್ರೀರಾಮನ ಹಿತಕ್ಕಾಗಿ ಅವರೆಲ್ಲರೂ ಕೂಡ ಪ್ರಾಮಾಣಿಕವಾಗಿ ದುಡಿತಾ ಇರ್ತಾರೆ. ಪ್ರಭು ಶ್ರೀರಾಮನಿಗೆ ರಾಜ್ಯದಲ್ಲಿ ನಡೆಯುವಂತಹ ಪ್ರತಿ ವಿಚಾರಗಳ ಬಗ್ಗೆ ಸರಿಯಾದ ಮಾಹಿತಿಗಳನ್ನು ತಲುಪಿಸ್ತಾ ಇರ್ತಾರೆ. ಅವರ ಮೂಲಕ ಪ್ರಭು ಶ್ರೀರಾಮನಿಗೆ ಈ ವಿಚಾರ ತಲುಪುತ್ತೆ. ಪತ್ನಿ ಸೀತೆ ಬಗ್ಗೆ ಇಡೀ ರಾಜ್ಯ ಈ ರೀತಿಯಾಗಿ ಮಾತಾಡ್ತಾ ಇದೆ, ಇಡೀ ರಾಜ್ಯಕ್ಕೆ ಸೀತಾಮಾತೆ ಚಾರಿತ್ರ್ಯದ ಬಗ್ಗೆ ಸಂಶಯ ಇದೆ, ಅವರಿಗೆ ಅಸಮಾಧಾನ ಇದೆ, ಇದು ಅವ್ರಿಗೆ ತಿಳಿಯುತ್ತೆ. ಪ್ರಭು ಶ್ರೀರಾಮನಿಗೆ ವಿಪರೀತ ಸಂಕಟ ಆಗತ್ತೆ. ಯಾಕಂದ್ರೆ ಖುದ್ದು ಪ್ರಭು ಶ್ರೀರಾಮನಿಗೆ ಸೀತಾಮಾತೆಯ ಬಗ್ಗೆ ಯಾವ ಅನುಮಾನ ಕೂಡ ಇರೋದಿಲ್ಲ. ಆದ್ರೆ ಈ ಹೊತ್ತಲ್ಲಿ ಅವರಿಗೆ ತುಂಬಾ ದ್ವಂದ್ವ ಕಾಡೋದಕ್ಕೆ ಶುರು ಆಗತ್ತೆ. ತಾನೊಬ್ಬ ಗಂಡನಾಗಿ ಯೋಚನೆ ಮಾಡ್ಬೇಕಾ ಅಥವಾ ರಾಜ್ಯದ ರಾಜನಾಗಿ ಯೋಚನೆ ಮಾಡ್ಬೇಕಾ ಅಂತ ಅವರಿಗೆ ಒಂದು ದ್ವಂದ್ವ ಶುರು ಆಗ್ಬಿಡತ್ತೆ. ಪ್ರಭು ಶ್ರೀರಾಮನ ಈ ಸಂಕಟವನ್ನ ಸೀತಾಮಾತೆ ಅರ್ಥ ಮಾಡ್ಕೊಳ್ತಾಳೆ. ಸೀತೆ ಕೂಡ ರಾಜಧರ್ಮವನ್ನ ಅಭ್ಯಾಸ ಮಾಡಿದವರು, ಆಕೆ ಕೂಡ ರಾಜಮನೆತನದಿಂದಾನೇ ಬಂದವಳಲ್ವಾ. ವಾಸ್ತವ ಏನು ಅಂತ ಹೇಳಿದ್ರೆ, ಸೀತಾಮಾತೆಯನ್ನ ಕಾಡಿಗೆ ಕಳಿಸುವಂಥದ್ದು ಪ್ರಭು ಶ್ರೀರಾಮನ್ ನಿರ್ಧಾರ ಅಲ್ಲ, ಅದು ಸೀತಾಮಾತೆ ಹಾಗೆ ಪ್ರಭು ಶ್ರೀರಾಮ ಇಬ್ಬರು ಸೇರಿ ತಗೊಂಡಂತಹ ನಿರ್ಧಾರ. ಪ್ರಭು ಶ್ರೀರಾಮನ ಚಿಂತೆಯನ್ನ ಅರ್ಥ ಮಾಡ್ಕೊಳ್ಳುವಂತಹ ಸೀತಾಮಾತೆ ಪತಿ ಹತ್ರ ಹೇಳ್ತಾಳೆ, ನಿಮ್ಮ ತುಮುಲ ಏನನ್ನುವಂಥದ್ದು ನನಗೆ ಅರ್ಥ ಆಗತ್ತೆ, ನಾವು ರಾಜಧರ್ಮವನ್ನ ಪಾಲನೆ ಮಾಡಬೇಕು, ಜನಾಭಿಪ್ರಾಯಕ್ಕೆ ಬೆಲೆಯನ್ನ ಕೊಡಬೇಕು ಅಂತ ಪ್ರಭು ಶ್ರೀರಾಮನಿಗೆ ಹೇಳ್ತಾಳೆ. ಇಡೀ ರಾಜ್ಯ ತನ್ನ ಬಗ್ಗೆ ಸಂಶಯವನ್ನ ಇಟ್ಕೊಂಡಿರುವಾಗ, ತನ್ನ ಬಗ್ಗೆ ಅಸಮಾಧಾನವನ್ನ ಹೊಂದಿರುವಾಗ ಸೀತಾಮಾತೆಗಾದ್ರೂ ಆ ರಾಜ್ಯದಲ್ಲಿ ನೆಮ್ಮದಿಯಿಂದ ಇರೋದಕ್ಕೆ ಸಾಧ್ಯ ಇರ್ತಿತ್ತ? ನೀವೇ ಹೇಳಿ. ನಾನು ರಾಣಿಯ ಸಿಂಹಾಸನದಲ್ಲಿ ಹೇಗೆ ಕೂರ್ಲಿ ಅಂತ ಆಕೆ ಯೋಚಿಸ್ತಾಳೆ. ಆಗ ಪ್ರಭು ಶ್ರೀರಾಮ ಸೀತಾಮಾತೆಯನ್ನ ayodhya ಯಿಂದ ಹೊರಗೆ ಕಳಿಸೋದಕ್ಕೆ ಸಿದ್ಧನಾಗ್ತಾನೆ.
ಹಾಗಂತ ಆಕೆಯನ್ನ ನಿರ್ಜನ ಜಾಗಕ್ಕೋ ದಟ್ಟ ಕಾಡಿಗೋ ಬಿಡೋದಿಲ್ಲ. ವಾಲ್ಮೀಕಿಗಳ ಆಶ್ರಮ ಇರುವಂತಹ ಘಟ್ಟ ಪ್ರದೇಶಕ್ಕೆ ಕಳಿಸ್ತಾನೆ. ಆತನಿಗೊಂದು ನಂಬಿಕೆ ಇರುತ್ತೆ, ಋಷಿ ವಾಲ್ಮೀಕಿಗಳು ಸೀತಾಮಾತೆಯನ್ನ ಕರ್ಕೊಂಡು ಹೋಗ್ತಾರೆ ಅಂತ. ಅದೇ ಪ್ರಕಾರವಾಗಿ ವಾಲ್ಮೀಕಿಗಳು ಸೀತಾಮಾತೆಯನ್ನ ತಮ್ಮ ಆಶ್ರಮಕ್ಕೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಪ್ರತಿಯೊಬ್ರು ಕೂಡ ಸೀತಾಮಾತೆಯನ್ನ ಚೆನ್ನಾಗಿ ನೋಡ್ಕೋತಾರೆ. ಅವಳಿಗೆ ಅಲ್ಲಿ ತುಂಬಾ ಅಂದ್ರೆ ತುಂಬಾ ಪ್ರೀತಿ ಸಿಕ್ಬಿಡತ್ತೆ. ಗರ್ಭಿಣಿ ಆದಾಗ ಆರೈಕೆ ಸಿಗುತ್ತೆ. ಅಲ್ಲೇ ಆಕೆಗೆ ಅವಳಿ ಮಕ್ಕಳ ಜನನ ಕೂಡ ಆಗತ್ತೆ. ಮಕ್ಕಳಿಗೆ ಒಳ್ಳೆ ಪೋಷಣೆ, ವಿದ್ಯಾಭ್ಯಾಸ ಎಲ್ಲವೂ ಸಿಕ್ಬಿಡತ್ತೆ. ನಿಜ ಏನು ಅಂತ ಹೇಳಿದ್ರೆ, ಸೀತಾಮಾತೆಯಿಂದ ದೂರ ಇದ್ದು ಹೆಚ್ಚು ಪರಿತಪಿಸಿದ್ದು ಪ್ರಭು ಶ್ರೀರಾಮ. ಸೀತೆ ಇಲ್ಲದೆ ವಿರಹ ವೇದನೆ ಅನುಭವಿಸಿದ್ದು ಪ್ರಭು ಶ್ರೀರಾಮ. ಸೀತಾಮಾತೆಗೆ ಮಕ್ಕಳ ಜೊತೆಯಲ್ಲಿದ್ರು, ಆದ್ರೆ ಪ್ರಭು ಶ್ರೀರಾಮ ಒಬ್ಬಂಟಿ. ಪ್ರಜೆಗಳ ಮಾತಿಗೆ ಬೆಲೆಯನ್ನ ಕೊಟ್ಟು ಪ್ರಭು ಶ್ರೀರಾಮ ಅದೇ ರೀತಿ ಸೀತಾಮಾತೆ ಒಟ್ಟಾಗಿ ನಿರ್ಧಾರವನ್ನ ತೆಗೆದುಕೊಂಡು ಕಳಂಕ ಮುಕ್ತರಾಗುವಂತಹ ಪ್ರಯತ್ನವನ್ನ ಮಾಡಿದ್ದು ಅಪರಾಧನ? ಪ್ರಜಾಪ್ರಭುತ್ವದಲ್ಲಿ ಒಬ್ಬ ಮಿನಿಸ್ಟರ್ ಮೇಲೆ ಆರೋಪ ಬಂದ್ರೆ ಅವನ ರಾಜೀನಾಮೆಯನ್ನ ಬಯಸೋದಿಲ್ವಾ? ಅವನು ರಾಜೀನಾಮೆಯನ್ನ ಕೊಟ್ರೆ ಅದನ್ನು ಗ್ರೇಟ್ ಅಂತ ಹೇಳೋದಿಲ್ವಾ? ಕಳಂಕ ಮುಕ್ತನಾಗಿ ಬರ್ಲಿ ಅಂತ ಬಯಸೋದಿಲ್ವಾ? ಒಬ್ಬ ಕಳಂಕಿತ ಮಂತ್ರಿಯನ್ನ ಮುಖ್ಯಮಂತ್ರಿ ಕಾಪಾಡ್ತಾ ಇದ್ರೆ ನಾವವನನ್ನ ಗೇಲಿ ಮಾಡೋದಿಲ್ವಾ? ಹಾಗಾದ್ರೆ ಪ್ರಜಾಭಿಪ್ರಾಯಕ್ಕೆ ಬೆಲೆಯನ್ನ ಕೊಟ್ಟಂತಹ ಪ್ರಭು ಶ್ರೀರಾಮನನ್ನ ಯಾಕೆ ವಿರೋಧಿಸ್ತೀರಿ? ayodhya ಜನ ಸೀತೆಯದ್ದೇನು ತಪ್ಪಿಲ್ಲ, ಸೀತಾಮಾತೆ ಪವಿತ್ರಳು, ಸೀತಾಮಾತೆ ಶೀಲವಂತೆ ಅಂತ ಒಪ್ಕೊಂಡ ಮೇಲೇನೆ ಸೀತಾಮಾತೆ ವಾಪಸ್ ಬರೋದಕ್ಕೆ ಒಪ್ಕೊಂಡಿತ್ತು. ಪ್ರಭು ಶ್ರೀರಾಮ ಯಾವತ್ತೂ ಕೂಡ ಮುಜುಗರವನ್ನ ಅನುಭವಿಸಬಾರ್ದನ್ನುವಂಥದ್ದು ಸೀತಾಮಾತೆಯ ಉದ್ದೇಶವಾಗಿತ್ತು. ಪ್ರಭು ಶ್ರೀರಾಮ ಕೂಡ ಮತ್ತೆ ಜನಾಭಿಪ್ರಾಯವನ್ನ ತಗೋತಾನೆ. 90% ಪ್ರಜೆಗಳು ಸೀತಾಮಾತೆ ಬಗ್ಗೆ ಗೌರವವನ್ನು ವ್ಯಕ್ತಪಡಿಸ್ತಾರೆ. ಎಲ್ಲ ಒಂದು 10% ಜನ ಆಗ್ಲೂ ಸೀತಾಮಾತೆ ಬಗ್ಗೆ ಅನುಮಾನವನ್ನು ಹೊಂದಿರ್ತಾರೆ. ಇದು ಸಹಜ ಅಲ್ವಾ? ಟೀಕಿಸೋರು ಅನುಮಾನಿಸೋರು ಇದ್ದೇ ಇರ್ತಾರೆ. ಹೀಗಾಗಿ ಪ್ರಭು ಶ್ರೀರಾಮ ಸೀತಾಮಾತೆಗೆ ಹೇಳ್ತಾನೆ, ಒಂದೇ ಒಂದು ಸಲ ಜನರ ಮುಂದೆ ಪ್ರಮಾಣವನ್ನ ಮಾಡಿ ಹೇಳು, ನಾನು ಪವಿತ್ರೇ ಅಂತ.
ಅಷ್ಟೊತ್ತಿಗೆ ಸೀತಾಮಾತೆಗೆ ನಿಜಕ್ಕೂ ಸಾಕಾಗಿರುತ್ತೆ. ತಾನು ಪವಿತ್ರೆ ಅಂತ ಪ್ರಮಾಣವನ್ನ ಮಾಡ್ತಾಳೆ. ಮಕ್ಕಳನ್ನ ಪ್ರಭು ಶ್ರೀರಾಮನಿಗೆ ಒಪ್ಪಿಸ್ತಾಳೆ. ಈ ಜನ್ಮ ಸಾಕು ಅಂತ ಭೂಪ್ರವೇಶವನ್ನ ಮಾಡ್ತಾಳೆ. ಮೂಲ ರಾಮಾಯಣವನ್ನ ಓದಿದವರಿಗೆ ಈ ವಿಚಾರ ಗೊತ್ತಿರತ್ತೆ. ಸುಮ್ಮನೆ ವಾಟ್ಸಪ್ ಯೂನಿವರ್ಸಿಟಿಯಲ್ಲಿ ಓದ್ಕೊಂಡು ಎಡಪಂಥೀಯ ಚಿಂತನೆಯನ್ನ ಇಟ್ಕೊಂಡು ನಾಸ್ತಿಕವಾದದಲ್ಲೇ ಮಾತಾಡ್ತಾ ಇರೋರಿಗೆ ಸನಾತನ ಧರ್ಮವನ್ನ, ನಮ್ಮ ರಾಮಾಯಣ ಮಹಾಭಾರತವನ್ನ ಹೀಯಗಳಿಲೇಬೇಕು ಅಂತ ಇರೋರಿಗೆ ಇವ್ಯಾವುದು ತಲೆಗೆ ಹೋಗಲ್ಲ. ಆದರೂ ಒಬ್ಬ ಮುಸಲ್ಮಾನ ಹೆಣ್ಣು ಮಗಳಾಗಿ ನಾನು ಈ ದೇಶವನ್ನ, ಸನಾತನ ಧರ್ಮವನ್ನ ತುಂಬಾ ಗೌರವಿಸೋದ್ರಿಂದ, ಇದನ್ನ ಅಧ್ಯಯನ ಮಾಡ್ತಾ ಇರೋದ್ರಿಂದ ಇದಿಷ್ಟನ್ನು ಕೂಡ ಹೇಳಿದ್ದೀನಿ. ಅರ್ಥ ಆದ್ರೆ ಅರ್ಥ ಮಾಡ್ಕೊಳ್ಳಿ. ಜೈ ಶ್ರೀರಾಮ್.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.